ಗುಡ್ ಮಾರ್ನಿಂಗ್, ಎಲ್ಲರೂ ಹೇಗಿದ್ದೀರಿ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡೇನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಹ್ಯಾಪಿ ದಸರಾ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ದಸರಾ ಹಬ್ಬನ ಚೆನ್ನಾಗಿ ಆಚರಿಸ್ತಾ ಇದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ದಸರಾ ಹಬ್ಬನ ಚೆನ್ನಾಗಿ ಆಚರಿಸ್ತೀನಿ. ಸೊ ಯಾವ ರೀತಿ ಆಚರಿಸ್ತೀನಿ ಮತ್ತು ಇವತ್ತಿನ ಸ್ಪೆಷಲ್ ಏನಂತಂದ್ರೆ, ನಿನ್ನೆ ಎಲ್ಲರೂ ಮನೇಲಿ ಹೋಳಿಗೆ ಅಲ್ವಾ, ನಮ್ಮ ಮನೇಲೂ ಹೋಳಿಗೆನೇ. ಆದರೆ ಇವತ್ತು ವಡಿ ಮಾಡ್ತಾಯಿದ್ದೀನಿ. ಮತ್ತು ಇಡ್ಲಿಗೆ ಹಾಕಿದ್ದೆ ನಾನು, ಇಡ್ಲಿನ ಸಾಯಂಕಾಲ ಮಾಡಿದ್ರಾಯ್ತು ಅಂತ ಇವಾಗ ವಡಿ ಮಾಡ್ತಾಯಿದ್ದೀನಿ. ವಡಿ ರೆಡಿ ಆಯಿತು. ನಮ್ಮ ಯಜಮಾನ್ರು ನಾಷ್ಟ ಮಾಡಿಬಿಟ್ಟು ಹೋದರು. ನನ್ನ ಮಗಳು ಇವಾಗ ಸ್ನಾನ ಮಾಡ್ತಾಯಿದ್ದಾಳೆ. ಸ್ನಾನ ಮಾಡಿ ಬಂದು ಅವಳು ಪೂಜೆ ಮಾಡ್ತಾಳೆ. ಸೊ ಬನ್ನಿ, ನಿಮಗೆ ತೋರಿಸ್ತೀನಿ ನಾನು. ಇಲ್ಲಿ ನೋಡ್ರಿ, ಬಿಸಿ ಬಿಸಿ ವಡಿ ಎಷ್ಟೊಂದು ಚೆನ್ನಾಗಿ ಉಬ್ಬಿದಾವಂತ, ಮಸ್ತಾಗಿದಾವ ವಡಿ ಬಂದು. ಎಲ್ಲ ವಡಿ ರೆಡಿ ಆಗಿತ್ತು ನೋಡ್ರಿ. ಈ ರೀತಿ ವಡಿ ಮಾಡಿದ್ದೇನೆ ನಾನು. ಇಷ್ಟು ವಡಿ ನಾಷ್ಟಕ್ಕೆ ವಡಿ ಆಯಿತು. ಎಣ್ಣೆನೂ ಆಫ್ ಮಾಡಿ ಇಟ್ಟಿದ್ದೀನಿ. ವಡಿಗೆ ತಿನ್ನೋಕೆ ಚಟ್ನಿ, ಕೊಬ್ಬರಿ ಚಟ್ನಿ ಮಾಡಿದ್ದೀನಿ ಮತ್ತು ಮೊಸರು. ಇವತ್ತಿನ ಬ್ರೇಕ್ಫಾಸ್ಟು ಇಷ್ಟ ಆಗಿರ್ತೈತಿ. ಮತ್ತು ದೇವರ ನೈವೇದ್ಯಕ್ಕೆ ಬೇರೆ ಅಡುಗೆನೇ ಮಾಡ್ತೀನಿ. ಇದನ್ನೇನು ದೇವ್ರ ನೈವೇದ್ಯಕ್ಕೆ ಇದು ಮಾಡಲ್ಲ, ಬೇರೆದು ಸಪ್ರೇಟಾಗಿ ಮಾಡಿಬಿಟ್ಟು ನೈವೇದ್ಯ ಮಾಡ್ತೀನಿ. ಯಾರಿಗೆಲ್ಲ ವಡಿ ಬ್ರೇಕ್ಫಾಸ್ಟಿಗೆ ಬೇಕಲ್ಲ ಟಿಫನ್ಗೆ, ಬನ್ನಿ ಎಲ್ಲರೂ ವಡಿ ತಿನ್ನೋಕ್ಕೆ. ಹೇಗಾಗಿದಾವಂತ ಕಮೆಂಟ್ ಮೂಲಕ ತಿಳಿಸಿ. ಮತ್ತು ಇಡ್ಲಿಗೆ ನೆನೆ ಹಾಕಿದ್ದೀನಿ ನೋಡ್ರಿ ಇಲ್ಲಿ. ಇಲ್ಲಿ ನೋಡ್ರಿ, ಇಡ್ಲಿಗೆ ನೆನೆ ಹಾಕಿಟ್ಟಿದ್ದೀನಿ. ಅದು ಕತ್ಲಲ್ಲಿ ಕಾಣ್ತಾ ಇಲ್ಲ. ಅದು ಯಾಕೋ ಅದು ತಂಪಿಗೋ ಏನು ಮಳೆ ಐತಂತ ಗೊತ್ತಿಲ್ಲ, ಉಕ್ಕೇ ಬಂದಿಲ್ಲ ಅದು. ಬೆಳಗ್ಗೆನೇ ರಾತ್ರಿನೇ ಎಲ್ಲ ಉದ್ದಿನಬೇಳೆ ರುಬ್ಬಿ ಹಾಕಿದ್ದೆ ನಾನು, ಅದಕ್ಕೆ ಅದು ಉಬ್ಬಿ ಬಂದಿಲ್ಲ. ನೋಡೋಣ, ಸಾಯಂಕಾಲವರೆಗೂ ಉಬ್ಬಿ ಬಂತಂದ್ರೆ ಇಡ್ಲಿ ಮಾಡೋಕ್ಕೆ ಚಲೋ ಆಗ್ತಾವಂತ ಹೇಳಿ ನಾನು ಈ ರೀತಿ ಪೇಪರಲ್ಲಿ ವಡಿನ ತಟ್ಟಿರ್ತೀನಿ. ತಟ್ಬಿಟ್ಟು ಮಾಡಿ ಇಟ್ಟಿರ್ತೀನಿ ನೋಡಿರಿ. ನನ್ನ ಮಗಳು ನಾಷ್ಟ ಮಾಡಾಕತ್ತಾಳ. ಆಕೆ ನಾಷ್ಟ ಮಾಡಾಕತ್ತಿದ್ಲ. ಸ್ವಲ್ಪ ಎಲ್ಲ ಬೆಳಗ್ಗೆನೇ ಬಾಂಡೆ ತಿಕ್ಕಿದ್ದೆ, ಒಂದೆರಡು ಬಾಂಡೆ ಬಿದ್ದಾವಷ್ಟೆ, ಬಾಂಡೆನೂ ತಿಕ್ಕೋಬೇಕು. ಅಡುಗೆ ಮನೆ ಸ್ವಲ್ಪ ಕ್ಲೀನ್. ಇಲ್ಲಿ ನೋಡ್ರಿ, ಶಿವಾಜಿದು ದೌಡಿ ಬರ್ತಾ ಇತ್ತು ಬೆಳಗ್ಗೆನ. ನನ್ನ ಮಗನೂ ಕೂಡ ಹೋಗಿದ್ದ, ಹಾಗಾಗಿ ವಿಡಿಯೋ ಮಾಡಿದೆ. ಬಹಳ ಜನ ಇರೋದಕ್ಕೆ ಅದು ಎತ್ತರದಿಂದ ಮಾಡೋದಕ್ಕೆ ನನ್ನ ಮಗ ಕಂಡೇ ಇಲ್ಲ. ಸ್ವಲ್ಪ ವಿಡಿಯೋ ಮಾಡಿದೆ, ಮೊಬೈಲ್ ಹಿಡ್ಕೊಂಡು ವಿಡಿಯೋ ಮಾಡೋಕ್ಕಾಗಲಿಲ್ಲ ಅದಕ್ಕೆ. ನೋಡ್ರಿ, ಎಲ್ಲರೂ ದಸರಾ ಹಬ್ಬಕ್ಕೆ ಸೀರೆ ಬಿಸ್ನೆಸ್ಸನ್ನ ಜೋರಾಗಿ ಸ್ಟಾರ್ಟ್ ಮಾಡ್ತಾರೆ. ನಾನು ಯಾವ ಥರ ಸಪ್ಪೆಯಾಗಿ ಸೀರೆನ ಎಲ್ಲ ಪ್ಯಾಕ್ ಮಾಡಿದ್ದೀನಿ ಅಂತ. ಯಾಕಂದ್ರೆ ಅದನ್ನು ನೋಡಿ ಸಾಕು ನಂಗೆ ತಲೆ ಕೆಡ್ತಾ ಇದ್ದೆ. ಎಷ್ಟು ಒಳ್ಳೆ ಒಳ್ಳೆ ಕಲೆಕ್ಷನ್ ತೊಗೊಂಬಂದ್ರು ಯಾರೂ ತಿರುಗಿ ನೋಡ್ತಾ ಇಲ್ಲ ಅಂದಮೇಲೆ ನನಗಷ್ಟು ಬೇಜಾರಾಗಿ ಸೀರೆಗಳನ್ನ ಈ ಥರ ಎಲ್ಲರೂ ಐದು ಪೂಜೆಲಿ ಇದು ಮಾಡ್ತಾರೆ, ನಾನು ಮಾತ್ರ ಹಿಂಗೆ ಪ್ಯಾಕ್ ಮಾಡಿ ಇಟ್ಟಿದ್ದೀನಿ ನೋಡಿರಿ. ಒಂದು ಸ್ವಲ್ಪ ಮನ್ಸಿಗೆ ಬೇಜಾರಾತಂದ್ರೆ ಯಾವುದು ಬೇಡಪ್ಪ, ಯಾರೂ ಕೇರ್ ಮಾಡ್ತಾ ಇಲ್ಲ ಅಂದಮೇಲೆ ಯಾವುದು ಬೇಡ ಅಂತ ಅನ್ನಿಸ್ಬಿಡ್ತೈತಿ. ಅದ್ರಲ್ಲಿ ಬೇರೆ ನಮ್ಗೆ ಹೊಟ್ಟೆ ಕಿಚ್ಚು ಪಡ್ತಿರ್ತಾರಲ್ಲ, ನಮ್ಮನ್ನು ನೋಡಿ ಉರ್ಕೋತಿರ್ತಾರಲ್ಲ, ಅವ್ರಿಗೆ ಮಾತ್ರ ಹಾಲು ಕುಡ್ದಷ್ಟು ಖುಷಿ ಆಗ್ತಿರ್ತೈತಿ. ಯಾಕಂದ್ರೆ ನಮ್ಮನ್ನು ನೋಡಿ ಉರ್ಕೊಳ್ಳೋರೇ ಜಾಸ್ತಿ ಅದಾರ ನಮ್ಮ ಕಡೆ. ಅಂಥದ್ರಲ್ಲಿ ಉರ್ಕೊಂಡು ಖುಷಿ ಪಡೋರೇ ಭಾಳ ಅದಾರ. ಇವ್ರು ಈ ಥರ ಮಾಡ್ತಾ ಇದ್ದಾರಲ್ಲಪ್ಪ ಅನ್ನೋ ಇದರಲ್ಲೇ ಬೆಳೀತಾ ಇದ್ದಾರಲ್ಲ ಅನ್ನೋ ಹೊಟ್ಟೆ ಕಿಚ್ಚಿಗೆ ಏನೇನೋ ಮಾಡ್ತಾ ಇದ್ದಾರೆ. ಅಂಥದ್ರಲ್ಲಿ ನಮ್ಮನ್ನು ನೋಡಿ ಉರ್ಕೊಂಡು ಉರ್ಕೊಂಡು ಇದು ಮಾಡೋರಿಗೆ ಖುಷಿ ಆಗ್ಬಿಟ್ಟೈತಿ ಈಗ. ಅಂದ್ರೆ ಈಕೆ ಸೀರೆ ಬಿಸ್ನೆಸ್ ನಡೀತಾ ಇಲ್ಲ, ಏನು ಅವರೇ ಹಂಗೆ ಮಾಡಿಬಿಟ್ಟವ್ರೋ ಗೊತ್ತಿಲ್ಲ. ಎಷ್ಟು ಚೆನ್ನಾಗಿ ತೊಗೋತಾ ಇದ್ದರು. ಒಂದು, ಎರಡು, ಮೂರು ಸ್ಟಾಕ್ ಹಾಕ್ಸಿದ್ದೆ ನಾನು, ಎಲ್ಲ ಖಾಲಿಯಾಗಿತ್ತು. ಇದು ನಾಲ್ಕನೇ ಸ್ಟಾಕು ದೀಪಾವಳಿಗೆ ಅಂತ ಹಾಕ್ಸಿದ್ದೀನಿ, ಒಬ್ಬರು ತೊಗೋತಾ ಇಲ್ಲ. ಹೀಗಾಗಿ ಇಷ್ಟೊಂದು ಬೇಜಾರಾಗ್ತಾಯಿದೆ. ಕಾಟನ್ ಸೀರೆ, ಮೈಸೂರು ಸೆಮಿ ಸಿಲ್ಕು ನೋಡಿರಿ, ಎಲ್ಲ ಗಂಗಾಪಟ್ಟು ಸಾರಿ, ಡೈಲಿ ವೇರ್ ಸಾರಿ ಎಲ್ಲ ಇತ್ತು. ಸೊ ಯಾರೂ ತೊಗೋತಾ ಇಲ್ಲ. ಹೀಗಾಗಿ ಬೇಜಾರಾಗಿ ಮುಚ್ಚಿಟ್ಬಿಟ್ಟಿದ್ದೀನಿ ನಾನು. ಎಲ್ಲರೂ ಪೂಜೆ ಮಾಡ್ತಾರೆ, ನಾನಿಲ್ಲ. ನನ್ನ ಮನಸ್ಸಿಗೆ ನೆಮ್ಮದಿ ಕೊಡೋವರೆಗೂ ನಾನು ಪೂಜೆ ಮಾಡೋಂಗಿಲ್ಲ ಅಂತ ತಲೆಯಲ್ಲಿ ನಿರ್ಧಾರ ತೊಗೊಂಡ್ಬಿಟ್ಟಿದ್ದೀನಿ ಇದನ್ನು. ಯಾಕಂತಂದ್ರೆ ಅವ್ರಿಗೆ ನನ್ನ ನನ್ನ ವಿಡಿಯೋನೂ ಕೂಡ ನೋಡ್ತಿರ್ತಾರೆ ಅವ್ರೀಗ. ನನ್ನ ವಿಡಿಯೋನೂ ನೋಡಿಬಿಟ್ಟು ಹಾಲು ಕುಡ್ದಂಗೆ ಸಂತೋಷ ಆಕ್ಕಿರ್ತೈತಿ. ಹಾಗಾಗಿ ಹೊಟ್ಟೆ ಕಿಚ್ಚು ಪಡೋ ಜನ ಭಾಳ ಇದ್ದಾರೆ. ಅವ್ರ ಮುಂದೆ ನಾನು ತಲೆ ತಗ್ಗಿಸ್ಬಾರ್ದು, ತಲೆ ಎತ್ತಿ ನಿಲ್ಲಬೇಕು ಅಂತಲೇ ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಿದ್ದು. ಯೂಟ್ಯೂಬ್ ಚಾನಲ್ನಿಂದ ನನಗೇನು ಕೈ ಕೊಟ್ಟಿಲ್ಲ, ಒಳ್ಳೆಯದೇ ಆಗೈತಿ. ಆದ್ರೆ ಸೀರೆ ಬಿಸ್ನೆಸ್ ನಡೀತಾ ಇಲ್ಲ. ಸೊ ಆ ತಾಯಿ ಆಶೀರ್ವಾದದಿಂದ ಮಾಡು ಅಂದಾಗ ನಾನು ಸೀರೆ ಬಿಸ್ನೆಸ್ ಸ್ಟಾರ್ಟ್ ಮಾಡಿದ್ದೆ. ಸೊ ಯಾಕೋ ಏನೋ ಗೊತ್ತಿಲ್ಲ, ಸೀರೆ ಬಿಸ್ನೆಸ್ ಅಂತೂ ಲೋ ಆಗಿಬಿಡ್ತು. ಫಸ್ಟ್ ಸ್ಟಾರ್ಟಿಂಗಲ್ಲಿ ಫುಲ್ಲು ಸೀರೆ ಹೋಯಿತು ನಂದು. ಒಂದನೇ ಸ್ಟಾಕು, ಎರಡನೇ ಸ್ಟಾಕ್ ಅಂತೂ ಖಾಲಿ ಆಗಿಬಿಡ್ತು ಸೀರೆನ. ಏನಪ್ಪ ಈ ಸೀರೆ ನನ್ನ ಹತ್ರ ಇರ್ತಾವೋ ಇಲ್ಲೋ ಅನ್ನೋಂಗೆ, ಇವತ್ತು ಬಂದು ಮಾಲು ನಾಳೆ ಇರ್ತಿರ್ಲಿಲ್ಲ, ಹಂಗೆ ಖಾಲಿಯಾಗಿ ಹೋಗ್ತಿತ್ತು. ಈಗ ನೋಡಿ ಒಂದು ಸೀರೆನೂ ಹೋಗ್ತಾ ಇಲ್ಲ. ತೊಗೊಂಬಂದಿರೋ ಸ್ಟಾಕ್ ಬಂದು ಹಾಗೆ ಐತೆ, ಇನ್ನೂ ಸ್ಟಾಕ್ ಫುಲ್ಲು ಬರ್ತಾ ಐತೆ. ಏನು ಮಾಡಲಪ್ಪ, ಕ್ಯಾನ್ಸಲ್ ಅಂತೂ ಮಾಡೋಕ್ಕೆ ಬರಲ್ಲ, ಯಾಕಂದ್ರೆ ಫುಲ್ ದುಡ್ಡು ಕೊಟ್ಬಿಟ್ಟಿದ್ದೀನಿ ನಾನು. ಹಾಗಾಗಿ ಬರಲಿ, ಬಂದಷ್ಟು ಬರಲಿ, ಹೋದಷ್ಟು ಹೋಗ್ತಾವ, ಮಾರಿದಷ್ಟು ಮಾರ್ತಾವ, ಇಲ್ದಿರಿಲ್ಲ. ಇವೇ ಈಗ ಚೆನ್ನಾಗಿ ಬಿಸ್ನೆಸ್ ನಡ್ಯಾಕತ್ರ ಅಂಗಡಿ ಇಡಬೇಕನ್ನೋ ಯೋಚನೆ ಐತಿ. ಇಲ್ಲ ಮತ್ತು ಇವು ಏನೂ ಮತ್ತು ಹೋಗಲೇ ಇಲ್ಲ ಅಂತಂದ್ರೆ ಅಂಗಡಿನ ಕ್ಯಾನ್ಸಲ್ ಮಾಡಿ ಮನೇಲಿ ಸುಮ್ಮನೆ ಯೂಟ್ಯೂಬ್ ಚಾನಲ್ ಮಾಡ್ಕೊಂಡು ಉಳಿಬೇಕು ಅನ್ನೋದೈತೆ ನನ್ನ ತಲೇಲಿ. ನೋಡೋಣ ದೇವ್ರು ಏನು ಹಸ್ತಾನೋ, ದೇವ್ರ ಮೇಲೆ ಭಾರ ಹಾಕಿದ್ದೀನಿ. ಸೀರೆಗಳು ಹೋಗ್ತಾ ಇದ್ದರೆ ಡೈಲಿ ಒಂದು ಸೀರೆ ಹೋದರೂ ಸಾಕಪ್ಪ ಅಂತ ಅನಿಸ್ತೈತಿ. ಏನು ಭಾಳ ರೇಟ್ ಇಲ್ಲ ರೀ, 500ರಿಂದ ಹಿಡಿದು 1400ವರೆಗೂ ಅಷ್ಟೇ ಅದಾವ. 10ರ ಮೇಲ್ಪಟ್ಟ ಸೀರೆನೇ ಇಲ್ಲ ನನ್ನ ಕಡೆ. ಅಂಥದ್ರಲ್ಲಿ ಅದು ಅಷ್ಟು ಸೀರೆ ಕಮ್ಮಿ ಪ್ರೈಸಲ್ಲೇ ಹೋಗ್ತಾ ಇಲ್ಲ. ಮತ್ತು ಇನ್ನು ಜಾಸ್ತಿ ಕ್ವಾಲಿಟಿ ಇರೋ ಸೀರೆ ತಂದುಬಿಟ್ರೆ, ನಾನು ಈಗ ತರ್ತಾ ಇರೋದಂತ ಸ್ವಲ್ಪ ಜಾರ್ಜೆಟ್ ಸಾಡಿ ಇರುತ್ತೆ, ಅಂದ್ರೆ 2D pattern ಒಳಗೆ ತರಿಸ್ತಾ ಇದ್ದೀನಿ. ಅವನ್ನ ಯಾರು ಅಂದ್ರೆ ಅಷ್ಟು ಒಳ್ಳೆ ಕಲೆಕ್ಷನ್ ಐತಿ, ಸ್ವಲ್ಪ ಕಾಸ್ಟ್ಲಿ ಇರ್ತಾವೆ, ನನಗೆ ಕಾಸ್ಟ್ಲಿ ಬಿದ್ದಿರ್ತಾವೆ ಅಂದಮೇಲೆ ಅದ್ರ ಮೇಲೆ ನಾನು ಒಂದು ಶಿಪ್ಪಿಂಗ್ ಚಾರ್ಜು ಒಂದು 50 ರೂಪಾಯಿ, ನನಗೆ ಏನಂದ್ರೆ ಒಂದು 100 ರೂಪಾಯಿ ಇಟ್ರೂ ನಾ ಅಷ್ಟೇ ಎಕ್ಸ್ಟ್ರಾ ಇಟ್ಟಿರ್ತೀನಿ, ಅದು ಬಿಟ್ಟರೆ 1 ರೂಪಾಯಿ ಇಟ್ಟಿರಲ್ಲ. ಅಂಥದ್ರಲ್ಲಿ ನನ್ನ ಹತ್ರ ಸೀರೆ ಹೋಗಲ್ಲ, ಸಖತ್ತು ಬೇಜಾರಾಗ್ತೈತೆ. ಒಳ್ಳೆ ಒಳ್ಳೆ ಕಲೆಕ್ಷನು ದೀಪಾವಳಿ ಹಬ್ಬದಲ್ಲಿ ಹಿಂಗಾದರೆ ಹೇಗೆ ಅಲ್ವಾ? ಸ್ಟಾರ್ಟ್ ಮಾಡಿರೋ ಸೀರೆ ಬಿಸ್ನೆಸ್ ಬಂದು ಲೋ ಆಗಿ ನಿಂತಿದೆ ನಂದು. ಏನೋ ಒಂದು ಆಫ್ಲೈನಾರ ಕೈ ಹಿಡಿತದೆ. ಆಫ್ಲೈನಲ್ಲಿ ಕೇಳೋಕ್ಕೆ ಹೋಗಬೇಡಿ ನೀವು, ಬರ್ತಾರೆ, ನೋಡ್ತಾರೆ, ಸುಮ್ಮನೆ ಹೋಗ್ತಾರೆ. ಒಳ್ಳೆ ಕಲೆಕ್ಷನ್ ನಿಮ್ಗೆ ಸೀರೆ ತೋರಿಸ್ತೀನಿ, ಒಂದೇ ಒಂದು ಸೀರೆ ತೋರಿಸ್ತೀನಿ ನಿಮಗೆ, ಲೈಟ್ ಆನ್ ಮಾಡಿ. ಇಲ್ಲಿ ನೋಡಿ, ಈ ಸೀರೆ ಎಷ್ಟು ಲುಕ್ ಆಗೈತಂತ ನೋಡಿರಿ ಒಂದು ಸ್ವಲ್ಪ. ಇದ್ರದ್ದು ಬಾರ್ಡ್ರ್ ನೋಡಿರಿ, ಇದು ಇದು ಬಾರ್ಡರ್ ಇದು ಬಂದು ಎಷ್ಟು ಶೈನ್ ಆಗೈತೆ, ಎಷ್ಟು ಲುಕ್ ಆಗಿದೆ ಅಂತ ನೋಡಿ. ಬ್ರಾಕೆಟ್ ಸಾಡಿ ಅಂತ ಹೇಳಿದು. ಇಷ್ಟು ಲುಕ್ ಆಗಿರೋ ಸೀರೆನ ತೊಗೊಂಡು ಬಂದಿದ್ದೀನಿ, ಯಾರಿಗೂ ಕೂಡ ಇಷ್ಟ ಆಗ್ತಾಯಿಲ್ಲ. ಮತ್ತು ಇನ್ನು ಹೇಗೆ ನಾನು ಸೀರೆ ಬಿಸ್ನೆಸ್ ಸ್ಟಾರ್ಟ್ ಮಾಡೋದು ಅಲ್ವಾ? ನನ್ನ ಕ್ಯಾಮ್ರಾನೂ ಲೋ ಇದೆ, ಎಷ್ಟು ಒಳ್ಳೆ ಒಳ್ಳೆ ಕಲೆಕ್ಷನ್ ಸೀರೆನ ತೊಗೊಂಬಂದಿದ್ದೀನಿ. ಬ್ಲೌಸು ಈ ಥರ ಎಲ್ಲ ಪಲ್ಲು ಎಷ್ಟು ರಿಚ್ ಆಗೈತಿ ಸಾಡಿ ಬಂದು, ಸಖತ್ ರಿಚ್ ಆಗೈತೆ ಇದು. ಅಷ್ಟು ಒಳ್ಳೆ ಕಲೆಕ್ಷನ್ ಸೀರೆ ನಿಮಗೆ ಕೇವಲ ಬರೀ 1200 ರೂಪಾಯಲ್ಲಿ ಸಿಗ್ತಾ ಇದ್ರೆ. ಇದರಲ್ಲಿ 4 ಪೀಸ್ ಅವೈಲೇಬಲ್ ಐತೆ, ಗ್ರೀನ್, ಬ್ಲೂ, ಪಿಂಕ್ ಆ್ಯಂಡ್ ಇದು ಬಂದು ಎಷ್ಟು ಚೆನ್ನಾಗಿದೆ ನೋಡಿ. ಬ್ಲೂ ಕಲರ್ ಒಳಗೆ ಕಾಂಬಿನೇಷನ್ ಕೊಟ್ಟಿದ್ದಾರೆ. ಆಲ್ ಬಾಡಿ ಸಾಡಿ ಬುಟ್ಟ ಬುಟ್ಟ ಬಂದೈತಿ. ಒಳ್ಳೆ ಕಲೆಕ್ಷನ್ ಇರೋ ಸೀರೆ ತೊಗೊಂಬಂದರು ಯಾರೂ ತಿರುಗಿ ನೋಡ್ತಾ ಇಲ್ಲ. ಇನ್ನು ಬಂದುಬಿಟ್ಟು ನಾನು ನಂದು ಎಣ್ಣೆ ವಡಿ ಮಾಡಿದ್ನಲ್ಲ, ಕ್ಯಾಮ್ರಾ ಎಲ್ಲ ಎಣ್ಣೆ ಆಗ್ಬಿಟ್ಟೈತಿ. ಹಾಗಾಗಿ ಇಷ್ಟು ಒಳ್ಳೆ ಕಲೆಕ್ಷನ್ ಇರೋ ಸೀರೆನೇ ಯಾರೂ ಬೇಡ ಅಂತ ಇದ್ದಾರೆ. ಸಖತ್ತಾಗೈತೆ ಸೀರೆ ಬಂದು, ಅಷ್ಟು ವೇಟ್ ಐತೆ. ಮತ್ತು ಮದುವೆ ಫಂಕ್ಷನ್ಗೆ ಎಲ್ಲ ವೇರ್ ಮಾಡುವಂಥ ಸೀರೆ ಬಂದಿದ್ದು. ಇದನ್ನು ಯಾರೂ ತಿರುಗಿ ನೋಡ್ತಾ ಇಲ್ಲ. ಬರ್ತಾರೆ ಎಲ್ಲ ಅವರು ಕಾಸ್ಟ್ಲಿ ಸೀರೆ ಬೇಕು, ಒಳ್ಳೆ ಕ್ವಾಲಿಟಿ ಸೀರೆ ಬೇಕು, ಒಂದು 600 ರೂಪಾಯಲ್ಲಿ ಯಾರು ಕೊಡ್ತಾರೆ ರೀ? ನಾನೇ ಸಾಕಷ್ಟು ಅಂಗಡಿಗೆ ಹೋಗಿದ್ದೀನಿ, ಸಾಕಷ್ಟು ಎಲ್ಲ 2000 ರೂಪಾಯಿ ಅಂದ್ರೂ ಸುಮ್ಮನೆ ತೊಗೊಂಬಂದಿರ್ತೀನಿ. ಯಾಕಂದರೆ ಇಷ್ಟ ಆಗಿರುತ್ತೆ ಸೀರೆ, ಇಷ್ಟ ಆದಮೇಲೆ ಅದನ್ನು ತೊಗೊಳ್ಳೇಬೇಕಾಗತ್ತೆ ನಾವು ಅಲ್ವಾ? ಇಷ್ಟ ಆಗೈತಂದರೆ ಇಲ್ಲ 600 ರೂಪಾಯಿಗೆ ಕೊಡಿ, 200 ರೂಪಾಯಿ ಕೊಡಿ ಅಂದರೆ ಯಾರು ಕೊಡ್ತಾರೆ ಹೇಳಿರಿ ಸೀರೆನ ಅಲ್ವಾ? ಸೀರೆ ಬಿಸ್ನೆಸ್ ಮಾಡೋದಂತಿರಲ್ಲ, ಸ್ವಂತ ಬಿಸ್ನೆಸ್ ಅಂದ್ರೇ ತಲೆನೋವು ಬರ್ತೈತೆ ಅದು. ಯಾಕಂದ್ರೆ ಸ್ವಂತ ಬಿಸ್ನೆಸ್ ಅಂದ್ಕೊಳ್ಳಿ 1 ರೂಪಾಯಿ ಕೊಡಿರಿ, 2 ರೂಪಾಯಿ ಕೊಡಿರಿ ಅಂತ ಕೇಳೋರೇ ಜಾಸ್ತಿ ಇರ್ತಾರೆ. ಹಾಗಾಗಿ ಇವತ್ತು ಲಾಸ್ಟು ಇಲ್ಲಿ ನೋಡಿ, ಸೆಪ್ಟೆಂಬರ್ ತಿಂಗಳು ಫುಲ್ಲು ಕಂಪ್ಲೀಟ್ ಆಯಿತು. ಅದಾದಮೇಲೆ ಇನ್ನು ಬರೋದು ಅಕ್ಟೋಬರ್. ಸೊ ಅಕ್ಟೋಬರ್ ತಿಂಗಳು ನಾನು ನಿಮ್ಗೆ ಕ್ಯಾಲೆಂಡ್ರ್ ತೋರಿಸ್ತಾ ಇರೋದು ಈ ಥರ ನೋಡಿರಿ. ಬಟನ್ಸ್ ನಾನು ಆನ್ಲೈನಲ್ಲಿ ತರಿಸಿದ್ದು ಮೀಶೋ ಆ್ಯಪಲ್ಲಿ, ಒಳ್ಳೇದು ಬಂದೈತಿ. ಸ್ವಲ್ಪ ವೇಟ್ ಜಾಸ್ತಿ ಹಾಕಿರೋದಕ್ಕೆ ಕಿತ್ತು ಹೋಗಿತ್ತು. ಈ ಥರ ಹಾಕಿದ್ರೆ ಇಲ್ಲಿಗೆ ಬಂದು ಮನೆ ಓಪ್ನಿಂಗ್ ಅಂತ ಬರೆದು ಅವ್ರ ಕಡೆ ಡೇಟ್ ಕೇಳಿದ್ದೀವಿ, ಮನೆ ಓಪ್ನಿಂಗ್ ಅಂತ ಹೇಳಿದ್ದಾರೆ. ಅಕ್ಟೋಬರ್ 30ಕ್ಕೆ ಮನೆ ಓಪ್ನಿಂಗ್ ಇದೆ, 31ಕ್ಕೆ ಊಟದ ಕಾರ್ಯಕ್ರಮ ಇಟ್ಕೊಂಡಿದ್ದೀವಿ. ಸೊ ನೋಡ್ಬೇಕು ಏನಾಗುತ್ತೋ. ಇಲ್ಲಿವರೆಗೂ ಕಾಯ್ತೀನಿ, ಲಾಸ್ಟ್ ಇಲ್ಲಿವರೆಗೂ ಕಾಯ್ತೀನಿ ಸೀರೆ ಬಿಸ್ನೆಸ್ಗೂ. ಯಾರು ತೊಗೊಳ್ಳಿಲ್ಲ ಅಂದರೆ ವಾಪಸ್ ಎಷ್ಟಿರ್ತಾವೋ ಅಷ್ಟು ಸ್ಟಾಕು. ಇದು ಫುಲ್ ಆಗುತ್ತೆ ನೋಡಿರಿ, ಇದು ಫುಲ್ ಆಗುತ್ತೆ ಈ ಸೀರೆ ಬಂದರೆ ನಂದು ಅಷ್ಟಿದೆ. ಇದೇ ಬಂದು ನಿಮಗೆ 30,000 ಅಂದರೆ 30,000 ರೂಪಾಯಿದು ಮಾಲಿದೆ.
ಇನ್ನು ನಾನು ತರಿಸೋದು 50,000 ರೂಪಾಯಿ ಅಂದರೆ ಇದೆಲ್ಲ ಫುಲ್ ಆಗುತ್ತೆ ಕೌಂಟ್ರು. ಇದೆಲ್ಲ ಫುಲ್ಲಾಗಿ ಸೀರೆ ಏನು ಮಾಡಬೇಕಪ್ಪ ಅನ್ನೋ ಚಿಂತೇಲಿದ್ದೀನಿ. ಅಂಗಡಿ ಇಡಬೇಕಂದ್ರೆ ಬಿಸ್ನೆಸ್ ಆಫ್ಲೈನ್ ಒಳಗೂ ತೊಗೊಂಡ್ರೆ ಬಿಸ್ನೆಸ್ ಮಾಡ್ಬೋದು. ಮತ್ತು ಆಫ್ಲೈನ್ ಒಳಗೆ ಒಬ್ಬರು ತೊಗೋತಾ ಇಲ್ಲ ಅಂದಮೇಲೆ ಬಿಸ್ನೆಸ್ ಮಾಡೋಕ್ಕೆ ಮನಸ್ಸಾಗಲ್ಲ. ಯಾಕಂದ್ರೆ ಬರ್ತಾರೆ, ನೋಡ್ತಾರೆ, ಹೋಗ್ತಾರೆ. ಇಷ್ಟೊಂದು ಕಲೆಕ್ಷನ್ ಇದ್ದೂ ಇಷ್ಟ ಆಗಲ್ಲ. ಸೊ ಹಂಗಾಗುತ್ತೆ, ಎಲ್ಲಿ ಹೊಸ ಬರೀ ಬೇಡ ಅಂತ ಅನಿಸ್ಬಿಡತೈತಿ. ಲಕ್ಷಗಟ್ಟಲೆ ಸಾಲ ಮಾಡಿಬಿಟ್ಟು ಸೀರೆ ತೊಗೊಂಡು ಆಮೇಲೆ ವೇಸ್ಟ್ ಆಗೋದಕ್ಕಿಂತ ಈಗಲೇ ಸಣ್ಣ ಪುಟ್ಟ ಇಷ್ಟೇ ಇದ್ದಾಗ ಕೈ ಬಿಟ್ಬಿಡೋದು ಒಳ್ಳೇದಲ್ವ. ಅದಕ್ಕೆ ಇದು ಬಂದು ಹಿಂದಿನ ವಿಡಿಯೋ ಆಗಿರುತ್ತೆ, ಅದನ್ನು ನಿಮಗೆ ಆ್ಯಡ್ ಮಾಡಿದ್ದೀನಿ ನಾನು. ಯಾಕಂತಂದ್ರೆ ನಾವೆಲ್ಲರೂ ಸೇರಿ ರಜಕ್ಕೆ ತವ್ರ ಮನೆಗೆ ಹೋದಾಗ ಟ್ರಿಪ್ಪಿಗೆ ಹೋಗಿದ್ವಿ. ಇಲ್ಲಿ ನೋಡ್ರಿ ನನ್ನ ಮಕ್ಕಳು, ಈಕೆ ನನ್ನ ದೊಡ್ಡ ಮಗಳು ಅನುಶ್ರೀ, ನಿಮ್ಗೆ ನೋಡಿರ್ಬೋದು ವಿಡಿಯೋದಾಗ. ಇವು ನಮ್ಮ ತಮ್ಮನ ಮಕ್ಕಳು, ಮತ್ತು ನನ್ನ ಮಗಳು ಇನ್ನೊಬ್ಬಾಕಿ ಸಣ್ಣಾಕಿ ಕುಂತಾಳಲ್ಲಿ ಡ್ಯಾನ್ಸ್ ಮಾಡಾಕತ್ತಾರ ಮೂರು ಜನ. ಹಂಗೆ ಇದೊಂದು ವೀಡಿಯೋ ಇರಲಿ, ನಿಮ್ಮ ಜೊತೆ ಶೇರ್ ಮಾಡ್ಕೊಂಡ್ರಾಯ್ತು ಅಂತ ಹಾಕಿದ್ದೀನಿ. ಹಿಂದೆ ಡಿಕ್ಕಿಲಿ ಕುಣ್ಸಿದ್ದೀವಿ ಅವ್ರನ್ನ. ಮತ್ತು ಇಲ್ಲಿ ಬಂದು ನಮ್ಮ ತಮ್ಮನ ಸಣ್ಣ ಮಗಳು, ಅವರ ಮಿಸ್ಸಸ್ಸು. ಆಮೇಲೆ ಇಲ್ಲಿ ನೋಡ್ರಿ ನನ್ನ ನೋಡಾಕತ್ತಾಳಕಿ ಗುಂಡಿ. ನಮ್ಮ ಮನೆಯವ್ರು ಮುಂದೆ ಕೂತಾರ, ನನ್ನ ಮಗನ ಎತ್ಕೊಂಡು ಕುಂತಾರ ಅವ್ರ ಮೇಲೆ, ಜಾಗ ಇರಲಿಲ್ಲ ಅಂತ ನಮ್ಮ ಅವ್ವ. ಮತ್ತು ನಡಕ್ಕೆ ನಾನು ಕೂತಿದ್ದೀನಿ. <laughs> ಇನ್ನು ಇಬ್ರು ಅದಾರ, ಆ ಕಡೆ ಈ ಕಡೆ ಕೂತಾರ ಅವರು. ನೋಡ್ರಿ ಹೆಂಗೆ ಡ್ಯಾನ್ಸ್ ಮಾಡಾಕತ್ತಾರ. ಜೋರು ಸಾಂಗ್ ಹಚ್ಚಿದ್ವಿ ನಾವು, T D D to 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 D D to, ಈಕಿ ನನ್ನ ಮಗಳಿಕಿ, ಆ ಸಾಂಗ್ ಹಚ್ಚಿದ್ವಿ. ನಮ್ಮ ಬ್ರದರು ಗಾಡಿ ಹೊಡಿತಾ ಇದ್ದಾರೆ. ಆಫೀಸ್ ಇದೆ ನಮ್ಮ ಬ್ರದರ್ದು, ಡ್ರೈವಿಂಗ್ ಸ್ಕೂಲು, ಏಕದಂತ ಡ್ರೈವಿಂಗ್ ಸ್ಕೂಲ್ ಅಂತ ಹೇಳಿ ಯರಗಟ್ಟಿಲಿ ಒಂದು ಮತ್ತು ಬೈಲೊಂಗಲಲ್ಲಿ ಒಂದು ಆಫೀಸ್ ಇದೆ, ಎರಡು ಆಫೀಸ್ ಇದೆ. ಎಲ್ಲರೂ ಸಾಂಗ್ ಹಚ್ಚಿ ಜೋರಾಗಿ ಡ್ಯಾನ್ಸ್ ಮಾಡ್ತಾಯಿದ್ರು. ಮತ್ತು ನಾನು ಈ ಥರ ಸಾಂಗ್ಗಳು ಸೌಂಡ್ ಬರಬಾರ್ದಲ್ವ, ಕಾಪಿರೇಟ್ ಬಂದುಬಿಡುತ್ತೆ, ಹಾಗಾಗಿ ಅದನ್ನು ಮ್ಯೂಟ್ ಮಾಡಿ ನಂದು ಸೌಂಡ್ ಕೊಟ್ಟಿದ್ದೀನಿ. ಎಲ್ಲರೂ ಡ್ಯಾನ್ಸ್ ಮಾಡ್ತಾಯಿದ್ರು. ನಾನು ಅಭಿಗನು ಡ್ಯಾನ್ಸ್ ಮಾಡು ಅಭಿ ಅಂತ ಹೇಳ್ತಾ ಇದ್ದೆ, ಆದರೆ ಅವನು ಹೋಗ ಅಂತಂದ. ನೋಡಿ ಈಗ ನಮ್ಮ ಬ್ರದರು ಹೆಂಗೆ ಡ್ಯಾನ್ಸ್ ಮಾಡ್ಕೊತ ಗಾಡಿ ಹೊಡಿತಾ ಇದ್ದಾರೆ. ನಮ್ಮ ಯಜಮಾನ್ರ ಕೈ ಹಿಡ್ಕೊಂಡು ಡ್ಯಾನ್ಸ್ ಮಾಡಿಸ್ತಾರೆ. ಅಂದ್ರೆ ಅವರು ಸ್ವಲ್ಪ ಆರಾಮಿರಲ್ಲ, ಒಂದು ಸ್ವಲ್ಪ ಹ್ಯಾಪಿಯಾಗಿರಲಿ ಅನ್ನೋದಕ್ಕೆ ನಾವು ಒಂದು ಪಿಕ್ನಿಕ್ ಅಂತ ಹೋಗಿರ್ತೀವಿ ಹೊರಗಡೆ ಹೋಗಿ, ಅಲ್ಲೇ ದೇವಸ್ಥಾನಗಳಿಗೆಲ್ಲ ಹೋಗ್ಬಿಟ್ಟು ಬರ್ತಿರ್ತೀವಿ. ಚೆನ್ನಾಗಿ ಎಂಜಾಯ್ ಮಾಡ್ತಿರ್ತೀವಿ. ನಮ್ಮ ಯಜಮಾನ್ರು ಮಾತ್ರ ಯಾರ ಜೊತೆನೂ ಮಾತಾಡೋಂಗಿಲ್ಲ, ಯಾರ ಜೊತೆನೂ ಜಾಸ್ತಿ ಅವರು ಹೊರಗಡೆ ಕೆಲ್ಸಕ್ಕಷ್ಟೇ ಇದಾಗ್ತಾರೆ, ಯಾರ ಜೊತೆನೂ ಜಾಸ್ತಿ ಮಾತಾಡೋಕೆ ಹೋಗೋಂಗಿಲ್ಲ. ವೀಡಿಯೋ ಮಾಡ್ತಾಯಿದ್ದೀನಂತ ನಗ್ತಾ ಇದ್ದಾರೆ ಅವರು. ಏನು ವೀಡಿಯೋ ಮಾಡ್ತಾಳೋ ಇವಳು ಅಂತ ನಗ್ತಾರೆ ಅವ್ರು. ವೀಡಿಯೋ ಅಂದರೆ ಇಷ್ಟ ಆಗಲ್ಲ. ನನ್ನ ಮಗ ನೋಡಿರಿ, ಅವನು ನಗ್ತಾ ಇದ್ದಾನೆ. ಈಗ ನೋಡಿ.
ನಾವು ಎಲ್ಲಿ ಹೋಗಿದ್ವಿ ದೇವಸ್ಥಾನಕ್ಕಂತಂದ್ರೆ, ನಾವು ಕನಗಾವಿ ಕನ್ನಮ್ಮಗೆ ಹೋಗಿ ಗೊಡಚಿ ವೀರಭದ್ರೇಶ್ವರ ದೇವಸ್ಥಾನಕ್ಕೆ ಹೋಗಿದ್ವಿ. ಅಲ್ಲಿಂದ ಮತ್ತೆ ಎಲ್ಲರೂ ಮನೆಗೆ ಹೋಗ್ತಾ ಇರ್ತೀವಿ. ಈಗ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಆಮೇಲೆ ಮನೆಗೆ ಹೋಗ್ತೀವಿ. ಫಸ್ಟು ಕನ್ನಮ್ಮಗೆ ಹೋಗಿದ್ವಿ. ನಮ್ಮ ಹಣೆ ಮೇಲೆ ಭಂಡಾರ ನೋಡಿದ್ರೆ ಗೊತ್ತಾಗಬೇಕು ಕನಗಾವಿ ಕನ್ನಮ್ಮಗೆ ಹೋಗಿದ್ವಂತ. ಈಗ ಅಲ್ಲಿಂದ ನಾವು ಗೊಡಚಿಗೆ ಬಂದ್ವಿ ನೋಡಿ.
ತಲೆನೇ ನುಸಾಕತ್ತವ ಗಾಳಿಗೆ ಬಾವು ಅಂತೇಳಿ.
ಶಿವನೊಲಿಸುವ ಭಾವವನ್ನರಿಯದೆ ಸರ್ವರು ಮೆಚ್ಚಲೆಂದು ಡಾಂಬಿಕತನದ ಶಿವಪೂಜೆ ಮಾಡುವನೊಬ್ಬ ಶುದ್ಧ ಹೊಲೆಯ. ಹೊಲೆಯ ಹೊಲೆಯನೆಂದರೆ ಹೊಲೆಯನಲ್ಲ, ತನ್ನ ಹೆಂಡತಿಯ ಬಿಟ್ಟು ಪರಸ್ತ್ರೀಯ ಸಹವಾಸದಲ್ಲಿರುವನೊಬ್ಬ ಶುದ್ಧ ಹೊಲೆಯ. ಕಂಕಣಪತಿ ಲಿಂಗ ಬಿಟ್ಟು ಕಂಕಣಪತಿಯ ಎಲ್ಲೋ ಲಿಂಗಕ್ಕೆ ಹೋಗಿ ಮಂಕು ಹಿಡಿದವರಂತೆ ಸ್ತೋತ್ರ ಮಾಡುವನೊಬ್ಬ ಶುದ್ಧ ಹೊಲೆಯ. ಭದ್ರಕಾಳಿ ರಮಣ, ನಿನ್ನ ಪವಾಡ ಅಂದಿಗೂ ಉಂಟು, ಇಂದಿಗೂ ಇಲ್ಲ ಎಂಬ ಗೊಂಡರಿಗೆ ನೀನೇ.
ಲಿಂಗವು ಬಿತ್ತು ಬಿತ್ತು ಅಂದಿರಿ. ಲಿಂಗವು ಬಿತ್ತಿದರೆ ಈ ಭೂಮಿ ತಾಳವಲ್ಲದೆ. ಲಿಂಗವಿರುವುದು ಅರಗುರು ಪಾರಾಯಣದಲ್ಲಿ. ಲಿಂಗವಿರುವುದು ತೆಂಗಿನ ಮರದಲ್ಲಿ. ಲಿಂಗವಿರುವುದು ಜಂಗಮನ ಅಂಗುಶದಲ್ಲಿ. ಲಿಂಗವಿರುವುದು ಊರ ಬಾಗಿಲಲ್ಲಿ. ಇಂಥಪ್ಪ ಲಿಂಗವು ಬಿಟ್ಟು ಸಂತೆಗೆ ಹೋಗಿ 3 ರೂಪಾಯಿಗೆ ಲಿಂಗ, 6 ರೂಪಾಯಿಗೆ ವಸ್ತ್ರ ತಂದು ಪಾದೋದಕವಿಲ್ಲ, ಪ್ರಸಾದವಿಲ್ಲ, ಅನ್ನವಿಲ್ಲ, ವಿಭೂತಿ ಇಲ್ಲ, ರುದ್ರಾಕ್ಷಿ ಇಲ್ಲ. ಇಂಥಪ್ಪ ಲಿಂಗ ಕಟ್ಟಿದವ ಕಲನೆ, ಕಟ್ಟಿಸಿಕೊಂಡವ ಕಲನೆ. ಇಂಥಪ್ಪ ಹಿಡಿತಂದು ಅವರ ಮೂಗಣ್ಣ ಬೈದು ನಮ್ಮ ಕುಂಬಾರ ಗುಂಡನ ಮನೆಗೆ ಹೋಗಿ ಅರಗಂಟೆ ಕತ್ತಿ ತಂದು ಅದರ ಮೇಲೆ ಕೂಡಿಸಿ ಊರೊಳಗೆ ಮೆಚ್ಚಂದಂತ ಶ್ರೀ.
ಗೊಡಚಿ ವೀರಭದ್ರೇಶ್ವರ ದೇವಸ್ಥಾನಕ್ಕೆ ಹೋಗಿ ದರ್ಶನ ಮಾಡಿಕೊಂಡು ಮನೆಗೆ ಹೋಗಬೇಕಾದ್ರೆ ಫುಲ್ಲು ನೈಟ್ ಆಗಿಬಿಡ್ತು. ನೋಡ್ರಿ, ಹಿಂದ್ಗಡೆ ಗಾಡಿಗೆ ಲೈಟಿಂಗ್ ಬರೋದಕ್ಕೆ ನಮ್ಮ ತಮ್ಮನ ಮಕ್ಕಳಿಬ್ಬರು ಮತ್ತು ನನ್ನ ಮಗಳು ಇಬ್ಬರು ಡ್ಯಾನ್ಸ್ ಮಾಡ್ತಾಯಿದ್ರು. ಫುಲ್ಲು ಬಂಗಾರಿ ಯಾರೇ ನೀ ಬುಲ್ಬುಲ್ ಅಂತ ಸಾಂಗ್ ಹಚ್ಚಿದ್ರು ನಮ್ಮ ದರ್ಶನ್ ಬಾಸ್ದು. ಸೊ ಅದನ್ನು ಕೇಳ್ಕೊಂಡು ಅವ್ರು ಡ್ಯಾನ್ಸ್ ಮಾಡ್ತಾಯಿದ್ರು. ನಾನು ಹಾಗಾಗಿ ಮ್ಯೂಟ್ ಮಾಡಿದ್ದೆ, ಯಾಕಂದ್ರೆ ಬೇರೆ ಮೂವಿ ಸಾಂಗ್ ಅದು ಇದ್ರೊಳಗೆ ಆ್ಯಡ್ ಆಗಬಾರ್ದಲ್ವ, ಹಾಗಾಗಿ ನಿಮ್ಗೆ ಒಂದು ಸ್ವಲ್ಪ ಹಾಕಿದ್ದೀನಿ ನಾನು. ನೋಡಿರಿ ಯಾವ ರೀತಿ ಎಂಜಾಯ್ ಮಾಡ್ಕೊತ ಬರ್ತಾಯಿದ್ರೆ. ಮಕ್ಕಳಿದ್ರೆ ಅಲ್ವಾ ಒಂದು ಖುಷಿ, ಎಂಜಾಯ್ಮೆಂಟ್ ಅನ್ನೋದು. ಅಷ್ಟು ಖುಷೀಲಿ ಖುಷೀಲಿ ಕುಣ್ಕೊತ ಡ್ಯಾನ್ಸ್ ಮಾಡ್ಕೊತ ಬರ್ತಾಯಿದ್ರು. ಅವ್ರು ನೋಡ್ಕೊತ ನಾವು ಟೈಮ್ ಪಾಸ್ ಮಾಡ್ತಾಯಿದ್ವಿ. ಸೊ ನೋಡಿರಿ, ಇದೇ ಇತ್ತು ಇವತ್ತಿನ ನಮ್ಮ ವೀಡಿಯೋ, ಹೇಗೆ ಅನ್ನಿಸ್ತು ಅಂತ. ನಾನು ವೀಡಿಯೋ ಈ ಥರ ಮಾಡಿಟ್ಟಿರ್ತೀನಿ, ಹಾಕೋಕ್ಕೆ ಟೈಮ್ ಸಿಕ್ಕಿರಲ್ಲ. ಅದು ಟೈಮ್ ಇದ್ದಾಗ ಇದನ್ನು ಒಂದು ವೀಡಿಯೋ ಜೊತೆ ಆ್ಯಡ್ ಮಾಡ್ತೀನಿ. ಎಲ್ಲರೂ ಸೇರಿ ಈಗ ಎಂಜಾಯ್ ಮಾಡ್ಕೊತ ಮನೆಗೆ ಹೋಗ್ತಾ ಇದ್ದೀವಿ. ನಮ್ಮದು ಯಾರಾದರೂ ಡ್ರೈವಿಂಗ್ ಸ್ಕೂಲ್ಗೆ ಜಾಯ್ನ್ ಆಗ್ಬೇಕಂದ್ರೆ ಹೋಗೋ ದಾರೀಲಿ ಒಂದು ಜಾತ್ರೆ ಸಿಕ್ತು. ಅಲ್ಲಿ ನೋಡಿ ಯಾವ ಥರ ಆಟಗಳು ಆಡ್ತಾ ಇದ್ದೀವಿ ಅಂತ. ಬರೋ ದಾರೀಲಿ ಜಾತ್ರೆ ಕಂಡು ಮಕ್ಕಳು ನಾವು ಹೋಗೋಣ ಹೋಗೋಣ ಅಂತ ಅಳಾಕತ್ರು. ಹಾಗಾಗಿ ಫಸ್ಟು ಅವ್ರನ್ನ ಆಟ ಆಡ್ಸೋದಾಯ್ತು ನೋಡ್ರಿ. ನನ್ನ ಮಗ ಮತ್ತು ನನ್ನ ತಮ್ಮನ ಮಗಳು ದಿಯಾ ಕುಂತಾಳೆ, ಹಂಗೆ ನಮ್ಮ ಅಂಜು ದಿಶಾ ಕುಂತಾಳೆ, ಇಬ್ಬರು ಟಾಟಾ ಮಾಡತ್ತಿದ್ರು. ಅವ್ರನ್ನ ಫಸ್ಟು ಎಲ್ಲ ಆಟ ಆಡಿಸ್ಬಿಟ್ವಿ ಅವ್ರನ್ನ. ಅವರು ಆಟ ಆಡಿ ಅವ್ರು ಸಮಾಧಾನ ಆಗಬೇಕಲ್ವ, ಮಕ್ಕಳು ಮೊದಲು ಸಮಾಧಾನ ಆದರೆ ಮುಂದೆ ನಾವು ದೊಡ್ಡವರು ಆರಾಮಾಗಿ ಹೋಗ್ಬೋದು. ಅವ್ರು ಜಾತ್ರೆ ನೋಡಿಬಿಟ್ಟು ಇಳಿಲಿಲ್ಲ ಅಂದ್ರೆ ಮನೆಗೆ ಹೋಗೋವರೆಗೂ ಅಳ್ತಿದ್ರು ಅವರು, ಇಳಿ ಇಳಿ ಅಂತ ಇದ್ರು. ಮತ್ತು ಬೇರೆ ಕತ್ಲು ಬೇರೆ ಆಗೈತೆ, ಬೇಡ ಬಾ ಅಂತ ಇದ್ಲು ನಮ್ಮವ್ವ. ಇಲ್ಲ ಮತ್ತು ಅಳಾಕತ್ತಾರ, ಒಂದು ರೌಂಡ್ ಆಡಿಸ್ಕೊಂಡು ಹೋಗೋಣ ಅವ್ರನ್ನ ಅಂಥೇಳಿ ಒಂದು ರೌಂಡ್ ಆಟ ಆಡ್ಸತ್ತಿದ್ವಿ ನೋಡ್ರಿ. ಬಡ ಬಡ ಅವರು ಒಂದೇನು ಭಾಳ 20 ರೂಪಾಯಿ ತೊಗೋತಾರೆ. ಪಟ ಪಟ ಅಂತ 5 ನಿಮಿಷದಲ್ಲಿ ಹಿಂಗೆ ಆಡಿಸಿ ಇಳಿಸ್ಬಿಡ್ತಾರೆ ಮಕ್ಕಳನ್ನ. ಅವರು ಎಂಜಾಯ್ ಮಾಡ್ತಾಯಿದ್ರು. ಹೀಗಾಗಿ ನಾವು ದೇವಸ್ಥಾನಕ್ಕೆ ಹೋಗಿ ಒಂಥರ ಏನು ಅನ್ಸುತ್ತೆ, ದೇವಸ್ಥಾನಕ್ಕೆ ಹೋಗಿ ಬಂದರೆ ಸಾಕು, ಒಂಥರ ಏನೋ ಮನ್ಸಿಗೆ ನೆಮ್ಮದಿ ಸಿಗುತ್ತಲ್ವ. ಅದಾದಮೇಲೆ ನೋಡಿ ಮತ್ತೆ ಜಂಪಿಂಗ್ ಜಪಾಂಗ್ ಆಡ್ತಾರಲ್ಲ, ಅಲ್ಲಿ ಆಡ್ತಾ ಇದ್ದಾರೆ. ನಮ್ಮ ದಿಶಾ ಮತ್ತು ಅಭಿ ಅಂತೂ ಕುಣಿತಾ ಇದ್ದಾರೆ. ಅಂಜಲಿಗಂತೂ ನಿಂದ್ರಕ್ಕೂ ಬರತ್ತಿಲ್ಲ, ಅನುಶ್ರೀ ಹಿಡ್ಕೊಂಡಿದ್ಲು ನೋಡ್ರಿ, ಅಲ್ಲಿ ಬೀಳ್ತಾ ಇದ್ದಾಳೆ. ಹಂಗಾಗಿ ನೋಡ್ರಿ ನಮ್ಮ ಅಂಜಲಿ ಅಂತೂ ಬಿದ್ದೇ ಬೀಳಾಕತ್ತಾಳ, ಒಟ್ಟು ಆಕಿಗೆ ನಿಂದ್ರಕ್ಕೂ ಬರತ್ತಿರ್ಕಿಲ್ಲ. ಅಭಿ ದಿಶಾನ ಹಿಡ್ಕೊಂಡಿದ್ದ, ಮತ್ತು ಅನು ಅಂಜುನ ಹಿಡ್ಕೊಂಡಿದ್ಲ. ಹಿಂಗೆ ಡ್ಯಾನ್ಸ್ ಮಾಡ್ತಾಯಿದ್ರು ಜಂಪಿಂಗ್ ಜಪಾಂಗ. ಅವ್ರು ನೋಡ್ಬಿಟ್ಟು ದಿಯಾ ಹೋಗಬೇಕು ಅಂತ ಇದ್ಲು. ದಿಯಾಗ ಕುಂಡ್ಸಿದ ತಕ್ಷಣ ಅಳಕ್ಕೆ ಆಕಿ. ಇವರೆಲ್ಲ ಜಿಗಿಯೋದು ನೋಡಿ ಬೀಳೋದಕ್ಕೆ ಒಂದು ಸ್ವಲ್ಪ ಹೊತ್ತು ಕರ್ಕೋತಿದ್ವಿ, ಅವಕ್ಕೆ ಅಳಕ್ಕೆ ಸ್ಟಾರ್ಟ್ ಮಾಡಕತ್ಲ. ನೋಡ್ರಿ ಮಕ್ಳು ಎಷ್ಟು ಚೆನ್ನಾಗಿ ಎಂಜಾಯ್ ಮಾಡ್ತಾರಲ್ವ, ಇದೊಂಥರ ಖುಷಿ, ಏನೋ ಒಂಥರ ಇದು ಎಂಜಾಯ್ಮೆಂಟ್ ಬಂದಿದೆ ಇದು. ಇಲ್ಲಿ ನೋಡ್ರಿ ಮತ್ತೆ ದೊಡ್ಡದು ಜೋಕಾಲಿ ಇತ್ತು. ನಮ್ಮ ತಮ್ಮ ಆಮೇಲೆ ನಮ್ಮ ತಮ್ಮನ ಹೆಂಡ್ತಿನೂ ಜೋಕಾಲಿ ಆಡತ್ತಿದ್ರು. ಟಿಕೆಟ್ ತೆಗಿಸ್ತಾ ಇದ್ದ ನಮ್ಮ ತಮ್ಮ. ನಮಗೂ ಹೋಗ್ರಿ ಹೋಗ್ರಿ ಅಂತ ಇದ್ದರು. ನಾ ಇಷ್ಟು ಎತ್ತರದ ಯಾವತ್ತೂ ಆಡೇ ಇಲ್ಲ. ಅದಕ್ಕೆ ಈಗ ಸರಿ ಆಯಿತು, ಆಡಿದ್ರಾಯ್ತು ಅಂತ ಹೇಳಿ ಕೆಸ ನಾವು ಅವ್ರು ಆಡಿದ್ಮೇಲೆ ನಾವು ಆಡಿದ್ರಾಯ್ತು ಅಂತ ಹೇಳಿ ಹೋಗ್ತಾ ಇದ್ವಿ. ಅವರು ಫಸ್ಟ್ ಆಟ ಆಡಿ ಬರಲಿ ಅಂದ್ರೆ ಮಕ್ಕಳು ನೋಡ್ಕೊಬೇಕಲ್ಲ, ನಮ್ಮ ಅವ್ವಗೆ ಒಬ್ಬಾಕಿಗೇನ ಇದಾಗಂಗಿಲ್ಲ. ನಾವು ಅವ್ವ ಅಂತೀವಿ, ಯಾಕಂದ್ರೆ ನಮ್ಮ ಕಡೆ ಎಲ್ಲ ಅವ್ವನ ಅಂತವ. ಅದು ಫ್ಯಾಷ್ನೇಬಲ್ ಎಲ್ಲ ನಮ್ಗೆ ಬರೋದೇ ಇಲ್ಲ. ಹಳ್ಳಿ ಭಾಷೆ ನೋಡ್ರಿ, ನಮ್ಮ ಅವ್ವ ಕುರ್ಚಿ ಹಾಕಿ ಕುಂಡ್ರಿಸಿಬಿಟ್ಟವು, ನಾವು ಹುಡುಗರು ನೋಡ್ಕೊತ ಕುಂಡ್ರಬೇನಿ ಅಂತೇಳಿ. ನಾನು ಇಲ್ಲೊಂದು ಸ್ವಲ್ಪ ವಿಡಿಯೋ ಮಾಡೋದು, ಅವ್ರದ್ದೊಂದು ಸ್ವಲ್ಪ ವಿಡಿಯೋ ಮಾಡೋದು ಮಾಡ್ತಾಯಿದ್ದೆ. ನಮ್ಮ ಯಜಮಾನ್ರು ಬಂದು ದಿಯಾನ ಎತ್ಕೊಂಡಿದ್ರು. ಆಕೆ ಚಿಕ್ಕವಳದಾಳಲ್ಲ, ಆಕಿನ ಎತ್ಕೊಂಡಿದ್ರು. ನಾನು ಮೂರು ಮಕ್ಳು ಇವ, ನಮ್ಮ ತಮ್ಮನೂ ಎರಡು ಮಕ್ಳು. ನೋಡ್ರಿ ಎಷ್ಟು ಎಂಜಾಯ್ಮೆಂಟ್ ಮಾಡಾಕತ್ತಾರ ಅವರು. ಈ ಥರ ಖುಷಿಲೇ ಕುಣಿದಾಡೋದೇ ಒಂದು ಖುಷಿ ಭಾಳ. ನಮ್ಮ ತಮ್ಮನ ಮಗಳು ಸಣ್ಣಾಕಿ ಭಾಳ ಅಳಾಕತ್ಲ. ಇಲ್ಲೂ ಆಡಕ್ಕೆ ಹೋಗಂಗಿಲ್ಲ, ನನ್ಗೆ ಅಲ್ಲೂ ಆಡಕ್ಕೆ ಬಿಡಾತಿಲ್ಲ ನೀವು ಅಂತ ಸಣ್ಣಾಕಿ ಭಾಳ ಅಳಾಕತ್ಲಕ್ಕಿ. ನೋಡ್ರಿ ಹೆಂಗೆ ಕುಣಿಯಾಕತ್ತಾರ ನೋಡ್ರಿ. ನಾನು ಗಾಡೀಲಿ ಹೋಗುವಾಗ ಒಂದು ವೀಡಿಯೋ ಮಾಡಿದ್ದೆ, ಅದನ್ನು ಹಾಕ್ತಾಯಿದ್ದೀನಿ. ಎಲ್ಲರೂ ಎಂಜಾಯ್ಮೆಂಟ್ ಮಾಡ್ಕೊತ ನಾವು ಮತ್ತೆ ಪ್ರವಾಸಕ್ಕೆ ಹೋಗತ್ತಿದ್ವಿ. ಎಲ್ಲಿ ಹೋಗತ್ತೀವಿ ಅಂತಂದ್ರೆ ನೋಡ್ರಿ, ನಮ್ಮ ಸಿಸ್ಟರು, ನಮ್ಮಪ್ಪ, ಆಮೇಲೆ ನಮ್ಮ ತಮ್ಮನ ಹೆಂಡತಿ, ಆಮೇಲೆ ನಮ್ಮವ್ವ, ದಿಶಾನ, ನಮ್ಮ ಸಣ್ಣ ತಮ್ಮ ಎಲ್ಲರೂ ಸೇರಿ ನಾವು ಪ್ರವಾಸಕ್ಕೆ ಹೊಂಟಿದ್ವಿ. ಅದು ಮುಗಿಸ್ಕೊಂಡ್ಮೇಲೆ ಮತ್ತೆ ಮಾರನೇ ದಿನ ಬೆಳಗ್ಗೆ ಎಲ್ಲರೂ ಟ್ರಿಪ್ಪಿಗೆ ಹೋಗತ್ತಿದ್ವಿ. ಎಲ್ಲಿ ಟ್ರಿಪ್ಪಿಗೆ ಹೋಗತ್ತೀವಿ ಅಂತಂದ್ರೆ ನಮ್ಮ ಟ್ರಿಪ್ ಬಂದು ನೋಡ್ರಿ, ವೀಡಿಯೋ ಮಾಡತ್ತೀವಿ. ಕಾರಲ್ಲಿ ಅಷ್ಟು ಕೂತ್ಕೊಂಡ್ಬಿಟ್ಟಿದ್ವಿ ಹಿಂಗೆ. <laughs> ಅದು ಒಂಥರ ಹಿಂಗೆ ಕಾರ್ ಬಂದು ಹಿಂಗೆ ಅಂದ್ರೆ ಮಕ್ಕಳದು ಇದ್ರೆ ಈ ಥರ ಮಲ್ಕೊಂಡು ಹೋಗ್ಬೋದಲ್ವ, ಆ ಥರ ಚಿಕ್ಕ ಮಕ್ಕಳದು ಅಲ್ಲಿ ಹೋಗ್ತಾ ಇದು ಆ ಥರ ಎಲ್ಲರೂ ಕೂತ್ಕೊಂಡ್ಬಿಟ್ಟಿದ್ವಿ ನಾವು. ನಾವು ಹೋಗ್ತಾ ಇರೋದು ಬಂದುಬಿಟ್ಟು ಪ್ಲೇಸು ನೋಡ್ರಿ, ನಾವು ಎಲ್ಲಿಗೆ ಹೋಗತ್ತಿದ್ವಿ ಅಂತ ನಿಮಗೆ ಗೊತ್ತಾದರೆ ನೀವು ತಿಳಿಸಿ, ನಾನು ವೀಡಿಯೋದಲ್ಲಿ ತೋರಿಸ್ತಾ ಹೋಗ್ತೀನಿ. ಫುಲ್ಲು ಎಂಜಾಯ್ ರೀ, ಫುಲ್ಲು ಎಂಜಾಯ್ ಮಾಡ್ಕೊಂಡು ಹೋಗ್ತಿದ್ವಿ. ಈ ವಿಡಿಯೋದಲ್ಲಿ ಬಂದುಬಿಟ್ಟು ನಿಮ್ಗೆ ಗಾಡೀಲೇ ನಾನು ವಿಡಿಯೋ ತೋರಿಸ್ಬಿಟ್ಟಿದ್ದೇನೆ. ಯಾಕಂದ್ರೆ ಅಂಬುಲಿ ಘಾಟ್ಗೆ ಹೋಗ್ತಾ ಇದ್ವಲ್ಲ, ಗಾಡೀಲಿ ಯಾವ ಥರ ಎಂಜಾಯ್ಮೆಂಟ್ ಮಾಡ್ತಾ ಇದ್ವಿ ಅಂದರೆ ಅಷ್ಟು ಸಖತ್ತಾಗಿ ಎಂಜಾಯ್ಮೆಂಟ್ ಮಾಡ್ತಾಯಿದ್ವಿ. ಎಲ್ಲರೂ ಸಿಂಗಿಂಗು ಡ್ಯಾನ್ಸಿಂಗು ಎಲ್ಲ ಮಾಡ್ತಾ ಹೋಗ್ತಾ ಇದ್ವಿ ನಾವು. ಅಷ್ಟು ಖುಷಿಯಾಗಿ ನಮ್ಮ ತಮ್ಮ ಕಾರ್ ಹೊಡಿತಾ ಒಂದೇ ಕೈಯಲ್ಲಿ ಡ್ಯಾನ್ಸ್ ಮಾಡ್ತಾ ಇದ್ದ. ಸೊ ನೋಡಿ, ಮಳೆ ಮಾತ್ರ ಒಂಚೂರು ಬಿಟ್ಟೇ ಇಲ್ಲ, ಅಷ್ಟು ಜೋರಾಗಿ ಮಳೆ ಬರ್ತಾಯಿತ್ತು. ಅಲ್ಲಿ ಹೋದ ತಕ್ಷಣ ವೀಡಿಯೋ ಮಾಡೋಕ್ಕೆ ಫೋನೇ ಹೊರಗೆ ತೆಗೆದಂಗೆ, ಯಾಕಂದರೆ ನಿಮ್ಗೆ ಗೊತ್ತಲ್ವ ಅಂಬುಲಿ ಘಾಟಿಗೆ ಹೋಗ್ತಾ ಇದ್ದೀವಿ ನಾವು. ಅಂಬುಲಿ ಘಾಟಲ್ಲಿ ಹೋದ ತಕ್ಷಣ ಫೋನೇ ಹೊರಗೆ ತೆಗೆದಂಗೆ ಅಷ್ಟು ಮಳೆ ರೀ, ಅಷ್ಟು ಮಳೆ. ನಮ್ಮ ತಮ್ಮನ ಫೋನಲ್ಲಿ ವೀಡಿಯೋ ಮಾಡಿತ್ತು, ಅದನ್ನು ಬಿಟ್ಕೊಳಕ್ಕೆ ಆಗಲಿಲ್ಲ ನನಗೆ. ನಂದು ಸ್ಟೋರೇಜ್ ಫುಲ್ ಆಗಿಬಿಡ್ತು. ಹಾಗಾಗಿ ಮಳೆ ಅಂದ್ರೆ ನೀವು ಕೇಳ್ತೀರಾ, ಅಷ್ಟು ದೋ ದೋ ಅಂತ ಮಳೆ ಬೀಳ್ತಾಯಿತ್ತು. ಮಸ್ತಾಗಿ ನೀರಿತ್ತಲ್ಲಿ. ಯಾಕದು ನಮ್ಮ ಅವ್ವಾರ ಬೈತಾಯಿದ್ಲು, ಎಲ್ಲಿಯಾದರೂ ಹೋಗ್ಬೇಕಿತ್ತು, ಸಂಗೊಳ್ಳಿಗೆ ಆದರೂ ಹೋಗಿದ್ರೆ ಸಂಗೊಳ್ಳಿ ರಾಯಣ್ಣನ ಎಲ್ಲ ಇದನ್ನ ನೋಡಿ ಬರ್ತಿದ್ವಿ, ಇಲ್ಲಿ ಕರ್ಕೊಂಬಂದಾರ ಹಂಗೆ. ಇಲ್ಲ ಹುಬ್ಳಿಗೆ ಅಗಡಿ ತೋಟ ಅಂತ ಇದೆಯಲ್ಲ, ಅಂಗಡಿ ತೋಟ, ಅಲ್ಲಾದರೂ ಹೋಗಿದ್ರೆ ಎಲ್ಲ ನೋಡಿ ಬರ್ತಿದ್ವಿ. ಇಲ್ಲಿ ಏನೈತಿ ಮಳೇಲಿ ಬರೀ ಮಳೆ ನೋಡೋದು, ನೀರು ನೋಡೋದು ಅಂತ ಅಂತ ಇದ್ಲು. ಆದ್ರೂ ಮಾತ್ರ ಈ ಸಖತ್ತಾಗಿರೋ ಎಂಜಾಯ್ಮೆಂಟ್ ಎಲ್ಲೆಲ್ಲೂ ಆಗೋದಿಲ್ಲ ರೀ. ಯಾಕಂದರೆ ಎಲ್ಲರೂ ಫ್ಯಾಮ್ಲಿ ಸೇರಿ ಒಂದೇ ಕಡೆ ಎಂಜಾಯ್ಮೆಂಟ್ ಮಾಡ್ಕೊತ ಲಾಂಗ್ ಡ್ರೈವ್ ಹೋದಂಗಾಯಿತು. ಬೈಲಹೊಂಗಲದಿಂದ ಅಂಬೋಲಿ ಘಾಟಿಗೆ ಅಂದರೆ ಮುಂಜಾನೆ ಹೋಗ್ಬಿಟ್ಟು ನಾವು ಮಧ್ಯಾಹ್ನವರೆಗೂ ತಲುಪಿದ್ವಿ. ಚೆನ್ನಾಗಲ್ಲಿ ಊಟ ಬಾರಿಸಿದ್ವಿ, ಸಖತ್ತಾಗಿತ್ತು ಅಲ್ಲಿದು. ಮತ್ತು ಅಲ್ಲಿ ಬಿಸಿ ಬಿಸಿ ಸುಡ್ತಾ ಇರೋಂಥ ಗೊಂಜಾಳನ್ನ ಕೊಡ್ತಿರ್ತಾರೆ. ತಿನ್ನೋದ್ರಲ್ಲಿ ಒಂದು ಟೇಸ್ಟ್ ಬೇರೆ. ಅದಕ್ಕೆ ಲಿಂಬೆ ಹುಳಿ, ಉಪ್ಪು ಖಾರ ಹಾಕಿ ಕೊಡ್ತಿರ್ತಾರೆ. ಬಾಯಲ್ಲಂತೂ ನೀರು ಬರ್ತಿರ್ತದೆ ಸಖತ್ತಾಗಿ. ಎಲ್ಲರೂ ಫುಲ್ ಎಂಜಾಯ್ ಮಾಡಿದ್ವಿ. ಎಂಜಾಯ್ ಮಾಡ್ಕೊತ ಹೋಗ್ತಾ ಇದ್ವಿ. ನೋಡಿರಿ ಎಷ್ಟು ಮಳೆ ಬರ್ತೈತೆ ಅಂದ್ರೆ ಬರೋವಾಗ ರೋಡ್ ಕಂಡಿಲ್ಲ. ಯಪ್ಪ, ಯಾಕಾದರೂ ಬಂದಪ್ಪ ಇಲ್ಲಿ, ಇಷ್ಟು ಮಳೆ ನೀರು ಏನೂ ಕಾಣ್ತಾ ಇಲ್ಲ ಅನ್ನೋ ಸ್ಥಿತಿಲಿ ಇತ್ತು ಮಳೆ. ಯಾವಾಗ ಊರು ಬರುತ್ತೋ ಅಂತ ನಮ್ಮವ್ವ ಅನ್ನತ್ತಿದ್ಲು. ಆದರೆ ನಮಗೆ ಮಾತ್ರ ಸಖತ್ತಾಗಿ ಎಂಜಾಯ್ಮೆಂಟ್ ಮಾಡಿದ್ವಿ ನಾವು. ಅಷ್ಟು ಖುಷಿಯಿಂದ ಎಂಜಾಯ್ ಮಾಡ್ತಾಯಿದ್ವಿ. ಒಂದು ಏನೋ ಒಂದು ಅಂತ್ರ ಏನಂದ್ರೆ ಲೈಫಲ್ಲಿ ಎಂಜಾಯ್ಮೆಂಟ್ ಅನ್ನೋದು ಇರಬೇಕು. ಏನು ಹಾಗೆ ನೋಡಿರಿ, ಇಲ್ಲಿ ಹೊಲ ಗದ್ದೆಲಿ ಎಷ್ಟು ಚೆನ್ನಾಗಿ ನೀರು ಆ ಕಡೆ ಈ ಕಡೆ ಫುಲ್.